ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಗ್ರಾಹಕರಿಗೆ ಬಡ್ಡಿ ಹೊರೆ ಆಗಬಾರದು ಎಂಬ ಕಾರಣಕ್ಕೆ ಲಾಭಾಂಶದ ಪ್ರಮಾಣ ಹೆಚ್ಚಿಸಿಲ್ಲ ಎಂದು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಓಸ್ವಾಲ್ ಹೇಳಿದರು.
ಸ್ಟೇಟ್ ಬ್ಯಾಂಕ್, ಯೂನಿಯನ್ ಬ್ಯಾಂಕ್ ವ್ಯಾಪಾರಸ್ಥರ ಮನೆಗೆ ಹೋಗಿ ಅಕೌಂಟ್ ತೆಗೆದ್ರೆ ಬ್ಯಾಂಕ್ನಾಗ ಇಲ್ಲ ಸರ, ನಮ್ ಬ್ಯಾಂಕ್ ಐತೆ ಅದು ಕರ್ನಾಟಕ ಬ್ಯಾಂಕ್ ಅಂತ ನಿಮ್ಮ ಅಭಿಮಾನಕ್ಕೆ ನಾವು ಉಳಿಯೋದು. ಈ ಅಭಿಮಾನದಿಂದ ಈ ಬ್ಯಾಂಕ್ ಬೆಳೆದೈತಿ. ಈ ವ್ಯಾಪಾರಸ್ಥರು ಊರಿನ ಜನರು ಯಾರೇ ಕೇಳಲ್ಲ, ಅವರೆಲ್ಲ ವೆಹಿಕಲ್. ನಮ್ಮ ಬ್ರದರ್ ಮೊನ್ನೆ ಕೆನರಾ ಬ್ಯಾಂಕ್ ನಲ್ಲಿ ಏನೋ ಅವ್ರು ಬಂದ್ರು, nine point seven eight vehicle loan ಕೊಡ್ತೀನಿ ಸರ್ ಅಂದ್ರು. ನಮ್ಮ ಬ್ರದರ್ ಏನಂದ, ನಮ್ ಬ್ಯಾಂಕ್ ಐತಿ ಸರ್, ನಮ್ ಬ್ಯಾಂಕ್ನಾಗ ಹೋಗ್ತೀವಿ ಹೋಗ್ತೀವಿ ಅಂತ. ನಮ್ಮ ಬ್ಯಾಂಕ್ನಾಗ ಹತ್ತು ಪರ್ಸೆಂಟ್ ಐತಿ, ಒಂದ್ ಪಾಯಿಂಟ್ ಟೂ ಫೈವ್ ಹೆಚ್ಚಾಗಲ್ಲ. ಆದ್ರೆ ಅವ್ರ ಅಭಿಮಾನ ಏನಿರ್ತದೆ ಅಂದ್ರ ನಮ್ ಬ್ಯಾಂಕ್ ಐತಿ, ಈ ಅಭಿಮಾನಕ್ಕೆ ಈ ಬ್ಯಾಂಕ್ ಬೆಳೆದೈತಿ. ನಿಮ್ಮೆಲ್ಲರ ಹಿತಾಸಕ್ತಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಬ್ಯಾಂಕ್ ಕಾಯೋರು. ನೀವು ಹಾಕಿಕೊಟ್ಟ ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆಯಕತ್ತೀವಿ. ಇವತ್ತಿಗಾದ್ರೂ ನಾವು ಬ್ಯಾಂಕಿಗೆ ಈಗ ಏನಾಯ್ತು, ಭೇಟಿಯವ್ರು ಕೇಳಿದ್ರು ಬ್ರಾಂಚ್ ಯಾಕೆ ಮಾಡಿಲ್ಲ ಅಂತ. ನನ್ನೊಂದು ಕ್ವಶನ್, ಈ ಬ್ಯಾಂಕ್ನಾಗ ಎಫ್ ಡಿ ಇಟ್ಟವ್ರು ಈ ತಾಲೂಕದವ್ರು, ಈ ತಾಲೂಕಿನ ಜನಕ್ಕೆ ಅನುಕೂಲ ಆಗಾಕ ನಾವು ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಮಾಡಿ ಇವ್ರಿಗೆ ಇನ್ನೆಚ್ಚು ಸಾಲ ಕೊಟ್ರೆ ಅನುಕೂಲ. ಈ ಬ್ಯಾಂಕ್ ಇಲ್ಲಿ ಎಫ್ ಡಿ ಇಟ್ಟಂತ ರೊಕ್ಕ ಒಯ್ದು ನಾವು ಬ್ಯಾರೆ ತಾಲೂಕು ಬ್ಯಾರೆ ಊರಾಗ ಸಾಲ ಕೊಡೋದು ಚಲೋ. ನನಗೆ ಶೃಂಗಾರ ಇದೇ ವಾದ ಮಾಡಿದ್ರು. ನಾನು ಹೇಳಿದೆ, ಇನ್ನ ಹೆಚ್ಚಿಗೆ ಸಾಲ ಕೊಡೋಣ ಈ ತಾಲೂಕು. ನಾವು ಬರೋ
ಪಟ್ಟಣದ ಎಪಿಎಂಸಿಯಲ್ಲಿರುವ the Karnataka cooperative ಬ್ಯಾಂಕ್ನ ಅರವತ್ತೈದನೇ ವಾರ್ಷಿಕೋತ್ಸವ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಪ್ರಸಕ್ತ ಸಾಲಿನಲ್ಲಿ ಬ್ಯಾಂಕು ಮೂರ್ನೂರ ತೊಂಬತ್ತೈದು ಪಾಯಿಂಟ್ ಆರು ಐದು ಲಕ್ಷ ರು ಆದಾಯ ಗಳಿಸಿದ್ದು, ಅದರಲ್ಲಿ ನಿವ್ವಳ ತೊಂಬತ್ತಾರು ಪಾಯಿಂಟ್ ಎಂಟು ಏಳು ಲಕ್ಷ ರು ಲಾಭ ಗಳಿಸಿದೆ. ಪ್ರಸಕ್ತ ಸಾಲಿನಲ್ಲಿ ಎಲ್ಲ ಸದಸ್ಯರಿಗೆ ಅಪಘಾತ ವಿಮೆ ಸೌಲಭ್ಯ ಕಲ್ಪಿಸುತ್ತಿದ್ದು, ಅದಕ್ಕೆ ತಗಲುವ ವಿಮೆ ಕಂತಿನ ಹಣವನ್ನು ಪ್ರತಿ ವರ್ಷ ಬ್ಯಾಂಕಿನಿಂದಲೇ ಭರಣ ಮಾಡಲು ಆಡಳಿತ ಮಂಡಳಿ ತೀರ್ಮಾನಿಸಿದೆ. ಒಂಬತ್ತು ಸಾವಿರದ ಎರಡ್ನೂರ ಅರವತ್ತೆಂಟು ಸದಸ್ಯರಿಗೆ ವಿಮೆ ಪಾವತಿಸಲಾಗುತ್ತಿದೆ. ಅಪಘಾತವಾಗಿ ಅಂಗವೈಕಲ್ಯ ಉಂಟಾದರೆ ಒಂದು ಲಕ್ಷ, ಮೃತಪಟ್ಟರೆ ಎರಡು ಲಕ್ಷ ರು ಮೃತರ ಅವಲಂಬಿತರಿಗೆ ವಿಮಾ ಕಂಪನಿಯಿಂದ ನೀಡಲಾಗ್ತಾ ಇದೆ ಎಂದು ತಿಳಿಸಿದರು.
ಪ್ರಕಾರ ಬಹಳ ಐತಿ. ಈಗೆಲ್ಲ ನಾವು ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಗಟ್ಟಲೆ ವ್ಯಾಪಾರಸ್ಥರಿಗೆ ಸಾಲ ಕೊಟ್ಟಿವಿ, ಎಲ್ಲರಿಗೂ ಅನುಕೂಲ ಐತಿ. ಮತ್ತೆ ನಮ್ಮಲ್ಲಿನೂ ನಮ್ಮ ಊರಾನ ಒಳ್ಳೆ ವ್ಯಾಪಾರಸ್ಥರು, ಒಳ್ಳೆ ಕ- ಆ, ಸ- ಸಹಕಾರಿ ಧೋರಣೆ ಸಾಲ ತಗೊಂಡ್ರೆ ನಮ್ಮ ಹಣ ನಮ್ಮ ಜನರಿಗೆ ಅನುಕೂಲ ಆಗಿ ಅವರು ಉತ್ತರೋತ್ತರವಾಗಿ ಬೆಳಿಲಿ ಅಂತ ತಿಳ್ಕೊಂಡು ಆಶಾಭಾವನೆ ಇಟ್ಟಿವಿ. ಅದಕ್ಕೆ ಬ್ರಾಂಚ್ ಮಾಡ್ಬೇಕನ್ನೋದು ಸರಳ ಕೆಲಸ ಐತ್ರಿ. ಆದ್ರ ಬ್ರಾಂಚ್ ಮುಂದಿನ ನಿರ್ಮಾಣದಾಗ ಅವಕಾಶ ಸಿಕ್ತಂದ್ರ ಇದು ನಮ್ಮದು ಕೊನೆಯ ಜೀವಿ. ನಾವು ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರ ಆಡಳಿತ ಮಂಡಳಿಯವರ ಕೊನೆಯ ಜೀವಿ. ಐದು ವರ್ಷ ನಾವೆಲ್ಲರೂ ನಿಮ್ಮೆಲ್ಲ ಸಹಕಾರದಿಂದ ಒಳ್ಳೆ ರೀತಿಯಿಂದ ಆಡಳಿತ ನಡೆಸ್ಕೊಂಡು ಬಂದೀವಂತ ನಮ್ಮ ಅಭಿಮಾ ಅಭಿಪ್ರಾಯ ಐತಿ. ನಾವೆಲ್ಲೇ ತಪ್ಪಿದ್ರು ತಮ್ಮ ಕ್ಷಮೆ ಇರಲಿ. ಮುಂದಿನ ದಿನಮಾನದಾಗ ಇನ್ನೂ ಇದು ಉತ್ತಮ ರೀತಿಯಿಂದ ಈ ಸಂಸ್ಥೆ ನಡೆಸಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಗ್ರಾಹಕರಾದ ಬಸನಗೌಡ ಪಾಟೀಲ್, ಬಾಬು ಬಿರಾದಾರ್, ಶರಣಯ್ಯ ಹಿರೇಮಠ್, ಬಿಎಸ್ ಮೇಟಿ ಮಾತನಾಡಿ, ಬ್ಯಾಂಕಿನಿಂದ ಕಳೆದ ಮೂರು ವರ್ಷಗಳಿಂದ ಗ್ರಾಹಕರಿಗೆ ಲಾಭಾಂಶದ ಪ್ರಮಾಣದಲ್ಲಿ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆ ಇದ್ದರೂ ಅದನ್ನು ಈಡೇರಿಸಿಲ್ಲ. ಡಿವಿಡೆಂಡ್ ಹೆಚ್ಚಿಸಿ ಎಂದು ಒತ್ತಾಯಿಸಿದರು. ಇದಕ್ಕೆ ಉತ್ತರಿಸಿದ ಅಧ್ಯಕ್ಷ ಓಸ್ವಾಲ್, ನಮ್ಮ ಬ್ಯಾಂಕ್ ಗ್ರಾಹಕರು ಪಡೆದುಕೊಳ್ಳುವ ಸಾಲದ ಮೇಲೆ ಬಡ್ಡಿದರ ಹೆಚ್ಚಳ ಮಾಡಿ ಅದರಿಂದ ಬಂದ ಆದಾಯವನ್ನು ಲಾಭಾಂಶದ ರೂಪದಲ್ಲಿ ಹೆಚ್ಚಿಸಿ ಕೊಡುವುದರಲ್ಲಿ ಅರ್ಥವಿಲ್ಲ ಎಂದು ಹೇಳಿದರು. ಹಿರಿಯ ನಿರ್ದೇಶಕರಾದ ಎಸ್ಎಸ್ ಮಾಲಗತ್ತಿ, ವೆಂಕನಗೌಡ ಪಾಟೀಲ್ ಮಾತನಾಡಿದರು. ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದ್ರಕುಂದಿ, ಉಪಾಧ್ಯಕ್ಷ ಸಿಎಲ್ ಬಿರಾದಾರ್, ನಿರ್ದೇಶಕರಾದ ರಾಜಶೇಖರ್ ಕರಡ್ಡಿ, ರವಿ ಕಮತ, ಪ್ರಭುದೇವ್ ಕಲ್ಬುರ್ಗಿ, ರುದ್ರಪ್ಪ ಕಡಿ, ಜಿಬಿ ಪಾಟೀಲ್, ಶ್ರೀದೇವಿ ಮದರಿ, ವೃತ್ತಿಪರ ನಿರ್ದೇಶಕ ಸುನೀಲ್ ಇಲ್ಲೂರು ಇದ್ದರು. ವೃತ್ತಿಪರ ನಿರ್ದೇಶಕ ನಾಗಭೂಷಣ್ ನಾವದಗಿ ಸ್ವಾಗತಿಸಿದರು. ಎಂಕೆ ರಾಯಗೊಂಡ, ಸುಮಾ ನಾಡಗೌಡ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಗ್ರಾಹಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ.
ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.